ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ನಿಮ್ಮ ಮೀಡಿಯಾ ಮಿತ್ರರಿಗೆ ಹಾಗೂ ಎಲೆಕ್ಷನ್ನಲ್ಲಿ ಸಹಕಾರ ಮಾಡಿದಂಥ ಎಲೆಕ್ಷನ್ ಆಫೀಸರ್ಸ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾಕಂತಂದರೆ ಈ ದಿನ ನಡೆದಿರುವಂಥ ಎಲೆಕ್ಷನ್ನು ಅಂಥ ಇಂಥ ಎಲೆಕ್ಷನ್ ಅಲ್ಲ, ಇದು ತುಂಬ ಕ್ರಿಟಿಕಲ್ ಆಗಿ ನಡೆದಿರೋಂಥ ಎಲೆಕ್ಷನ್ ಇದು. ಯಾಕಂದರೆ ಹಳ್ಳಿಯಲ್ಲಿ 12 ಓಟ್ ಹಾಕಬೇಕು, 12 ಜನ ಗೆಲ್ಲಿಸ್ಬೇಕು ಅಂದರೆ ಅಂಥ ಇಂಥ ಎಲೆಕ್ಷನ್ ಅಲ್ಲ. 5 ಬ್ಯಾಲೆಟ್ಗಳಲ್ಲಿ 12 ಜನನ ಗೆಲ್ಲಿಸಿ ಈ ದಿವಸ ಜೈಬೇರಿ ಬಾರಿಸ್ಬೇಕು ಅಂತಂದರೆ ನಮ್ಮ ಜೆಡಿಎಸ್ ಪಕ್ಷ ಹಾಗೆ ಜೆಡಿಎಸ್ ಕಾರ್ಯಕರ್ತರು ಹಾಗೆ ರಮೇಶ್ ಅಣ್ಣನ ಮುಖಂಡತ್ವ ಎಂಥದ್ದು, ಎಂಥ ಕೆಲಸ ಮಾಡಿದೆ, ಎಂಥ ಪರಿಣಾಮ ಬೀರಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ ಅಂತ ನಾನು ಹೇಳೋಕ್ಕಾಗುತ್ತೆ. ವೇದಿಕೆ ಮೇಲೆ ಹಲವಾರು ಜನ ಬಂದಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಿದ್ದಾರೆ, ಊರಿನ ಸದಸ್ಯರಿದ್ದಾರೆ, ಗ್ರಾಮದ ಮುಖಂಡರಿದ್ದಾರೆ, ಪಕ್ಷದ ಕಾರ್ಯಕರ್ತರಿದ್ದಾರೆ. ಹಾಗೆಯೇ ಈಗಿನ ಗ್ರಾಮ ಪಂಚಾಯತ್ ಇದು ಡೈರಿಯ ಅಧ್ಯಕ್ಷರು ರತ್ನಪ್ಪಣ್ಣವರಿದ್ದಾರೆ, ನಾರಾಯಣಪ್ಪನವರಿದ್ದಾರೆ. ಅವ್ರಿಗೆ ಅನಂತ ಅನಂತ ತುಂಬ ಹೃದಯದ ನನ್ನ ಕಡೆಯಿಂದ, ಗ್ರಾಮ ಪಂಚಾಯತಿ ಕಡೆಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಡೈರೆಕ್ಟರ್ಗಳಿಗೆ, ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ದಿನ ಈ ಜಯ ಅಂತ ಇಂಥ ಜಯ ಗಳಿಸಿಲ್ಲ. ತಾವರೆಕೆರೆ ಅಂದರೆ ಮುಳಬಾಗಿಲು ತಾಲೂಕೆಲ್ಲ ತಿರುಗಿ ನೋಡ್ತಾ ಇತ್ತು, ಏನಾಗುತ್ತೆ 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 ಅಂದರೆ ಒಂದು ಓಟಲ್ಲಿ ಒಂದೊಂದು ಓಟ್ಗೂ ಇಂಪಾರ್ಟೆಂಟ್ ಕೊಡ್ತಾಯಿದ್ರು. ಏನು ಕಳೆದ 11ನೇ ತಾರೀಕು ಡೈರೆಕ್ಟ್ ಎಲೆಕ್ಷನ್ ನಡೀತು. 12 ಓಟ್ಗೆ 7 ಜನ, 12 ಜನ ಡೈರೆಕ್ಟರ್ಗೆ ನಮ್ಮ ಕಡೆಗೆ 7 ಜನ ಜೈಬೇರಿ ಬಾರಿಸಿದ್ರು. ಏನು ಈ ದಿನ ಡೈರಿ ಅಧ್ಯಕ್ಷರ ಚುನಾವಣೆಯಲ್ಲಿ ಉಪಾಧ್ಯಕ್ಷರು, ಅಧ್ಯಕ್ಷರು ಜೈಬೇರಿ ಬಾರಿಸಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಂಥ ಗ್ರಾಮಸ್ಥರಿಗೆ ಹಾಗೆ ಡೈರೆಕ್ಟರ್ಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತೇನೆ. ಹಾಗೆಯೇ ನಿಮ್ಮ ನಂಬಿಕೆಯಂತೆ ನಮ್ಮ ತಾಲೂಕಿನ ಹಾಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ತಾಲೂಕಿನ ಅಧ್ಯಕ್ಷರಾದಂಥ ಕಡೆನಲ್ಲ ನಾಗರಾಜ್ ಅವರ ಕಡೆಯಿಂದ, ಹಾಗೆ ನಮ್ಮ ಹಾಲಿ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರ ಕಡೆಯಿಂದ, ಹಾಗೆ ಈ ಭಾಗದ ಶ್ಯಾಮೇಗೌಡರ ಕಡೆಯಿಂದ, ಹಾಗೆ ವೆಂಕಟರಾಮೇಗೌಡರ ಕಡೆಯಿಂದ, ಎಲ್ಲ ತಾಲೂಕಿನ ಜೆಡಿಎಸ್ ಮುಖಂಡರ ಕಡೆಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ದಿನ ಮುಳಬಾಗಿಲು ತಾಲೂಕಿನ ಕುಡುಮಲೆ ಗ್ರಾಮ ಪಂಚಾಯಿತಿಯಲ್ಲಿ ಸೇರಿರ್ತಕ್ಕಂಥ ತಾವರೆಕೆರೆ ಗ್ರಾಮಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರನ್ನು ಈ ಸರಿ ನೇಮಕ ಮಾಡಿದರೆ, ಇದಕ್ಕೆ ಯಾವುದೇ ಸೌಕರ್ಯ ಬೇಕಂದ್ರೂ ನಮ್ಮ ಕಡೆಯಿಂದ ಹಾಗೆ ತಾಲೂಕಿನ ಕಡೆನಲ್ಲಿ ನಾಗರಾಜಣ್ಣವ್ರ ಕಡೆಯಿಂದ ಯಾವುದೇ ಸಹಕಾರ ಬೇಕಂದ್ರೂ ನಿಮ್ಮ ಊರಿಗೆ ಸದಾ ನಿಮ್ಮ ಊರಿಗೆ ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಒಂದು ಆಶಿಸುತ್ತಾ, ಅವ್ರ ಕಡೆಯಿಂದ ನಾವು ಒಂದು ನಂಬಿಕೆಯನ್ನು ನಾವು ನಿಮ್ಗೆ ಕೊಡುತ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಗಮಿಸಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮನ್ನು ಕರೆದು ತಾವರೆಕೆರೆ ರಮೇಶಣ್ಣವರು ಇದಕ್ಕೆಲ್ಲ ಕಾರಣರಾಗಿರ್ತಕ್ಕಂಥ ಈ ಊರಿನ ಗ್ರಾಮಸ್ಥರು ಹಾಗೆ ಸದಸ್ಯರು ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು ಈ ಭಾಗದ ಎಲ್ಲ ಮುಖಂಡರು ಏನು ಈ ಜೈಬೇರಿಗೆ ಕಾರಣರಾಗಿರ್ತಾರೆ ಅವ್ರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಈ ಜೈಬೇರಿಗೆ ಸದಾ ಸದಾ ಜೆಡಿಎಸ್ ಪಕ್ಷವನ್ನು ಹೀಗೆ ಪ್ರತಿಯೊಂದು ಎಲೆಕ್ಷನಲ್ಲೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಜೆಡಿಎಸ್ ಪಕ್ಷವನ್ನು ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳೆಸಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಈ ಊರಿನ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ನನ್ನ ಈ ಎರಡು ಮಾತಲ್ಲಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜೆಡಿಎಸ್.